ಹಾಯ್, ಹಲೋ. ನಮ್ಮ ಆನಂದ್ ಸೂರ್ಯ ಭಜನೆ ಮಾಡ್ತಾ ಐತೆ, ರಾಮಚೀತ ಮಾಡ್ತೈತೆ. ನಮ್ಮ ಆನಂದ್ ಸೂರ್ಯ ರಾಮಚೀತ ಮಾಡ್ತೈತೆ, ಮೂತಿ ತೋರಿಸ್ತೈತೆ. ತಾತನ ಮೂತಿ ಹೆಂಗಪ್ಪ ಇರೋದು? ತಾತನ ಮೂತಿ ತೋರ್ಸಲ್ವಾ? ತೋರ್ಸಲ್ವಾ? ಆಗಲೇ ತೋರಿಸ್ದೆ. ಎಲ್ಲಿ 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 ಹೋಗ್ಲಿ, ಏನು ಮೂತಿ ತೋರಿಸ್ಬೇಡ. ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ, ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ. ಎಲ್ಲಿ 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 ಮಾಡು. ರಾಮಚಿತ ಮಾಡು, ಹೋಗ್ಲಿ, ರಾಮಚಿತ ಮಾಡು. ರಾಮಚಿತ, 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 ರಾಮಚಿತ ಮಾಡಲ್ವಾ? ಮೂಡ್ ಬಂದರೆ ಮಾಡೋದು, ಮೂಡ್ ಬಂದರೆ ಮಾಡೋದು ರಾಮಚಿತನ. ನಮ್ಮ ಆನಂದ್ ಸೂರ್ಯ ಮೂಡ್ ಬಂದರೆ ರಾಮಚಿತ ಮಾಡ್ತೈತೆ. ಸ್ನಾನ ಮಾಡ್ಕೊಂಡೈತೆ, ಫ್ರೆಶ್ ಅಪ್ ಆಗೈತೆ. ನಮ್ಮ ಆನಂದ್ ಸೂರ್ಯ ಫ್ರೆಶ್ ಅಪ್ ಆಗೈತೆ, ಫ್ರೆಶ್ ಅಪ್ ಆಗೈತೆ. ನಮ್ಮ ಆನಂದ್ ಸೂರ್ಯ ಫ್ರೆಶ್ ಅಪ್ ಆಗೈತೆ. <laughs> ಆ ಆ ಆ ಆ ಆ ಅಮ್ಮ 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 ಅಮ್ಮ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಹೋ ಹೋ, ಸಾಕಾತ್ ಸಾಕಾತ್, ಅಲ್ಲೇ ಕುಂತಿದ್ದು ಸಾಕಾತು, ಸಾಕಾಗೋಗ್ಬಿಟ್ಟು ತಲೆನೇ. ಹಾಂ, ಬಸ್ ಬಿಡು, ಬಸ್ ಬಿಡು. ಈಗ ಬಿಟ್ಟೆ. ವಿಡಿಯೋ ಆನ್ ಮಾಡಿದ್ರೆ ಇಟ್ಕೆ ಸ್ಟಾಪ್ ಮಾಡ್ತೀಯ. ಬಿಡು ಬಿಡು. ನಿಮ್ಮ ಅಮ್ಮನ ಮೂತಿ ತೋರಿಸು ಹೋಗ್ಲಿ. ಇಂಚರಮ್ಮನ ಮೂತಿ ಹಂಗೆ ತೋರಿಸು, ಇಂಚರಮ್ಮನ ಮೂತಿ ತೋರಿಸು. ನಡಿಲಿ ನಡಿಲ್ಲ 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 ನಡಿಲಿ ನಡಿಲ್ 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 ನಡಿಲಿ. ಶಾರ್ಟ್ ವಿಡಿಯೋ ಮಾಡಿದರೆ ಇಷ್ಟ, ದೊಡ್ಡ ವಿಡಿಯೋ ಮಾಡಿದರೆ ಇಷ್ಟ ಆಗಲ್ಲ. ಆನಂದ್ ಸರಿ ಶಾರ್ಟ್ ವಿಡಿಯೋ ಮಾಡಿದರೆ ಇಷ್ಟ. ಹೆಂಗೆ ಎಷ್ಟು ಚೆನ್ನಾಗಿ ಬಂದು ಕುಕ್ಕಂತಾನ ಶಾರ್ಟ್ ವಿಡಿಯೋ ಮಾಡಿ. ನಮ್ಮ ಆನಂದ್ ಸೂರ್ಯ ಇವತ್ತು ಬೆಳಗ್ಗೆ ಎದ್ದು ಶೂ ಹಾಕ್ಕೊಂಡು ವಾಕ್ ಹೋಗಿ ಬಂತು. ಬೆಳಗ್ಗೆನೇ 8 ಗಂಟೆಗೆ ವಾಕ್ ಹೋಗಿ ಬಂತು. ಎದ್ಬಿಟ್ಟು ಆಹಾ ಭಜನೆ ಮಾಡ್ತೈತೆ, ಭಜನೆನೇ. ಹಾಲು ಕುಡೀತು, ವಾಕ್ ಹೋಗಿ ಬಂತು, ಮತ್ತು ನೀರಿನಾಗೆಲ್ಲ ಆಟ ಆಡ್ತು, ಸ್ನಾನ ಮಾಡ್ತು, ರಾಗಿ ಗಂಜಿ ಕುಡೀತು, ಒಂದು ಗ್ಲಾಸ್ ಹಾಲು ಕುಡೀತು, ಒಂದು ಗ್ಲಾಸ್ ರಾಗಿ ಗಂಜಿ ಕುಡೀತು, ಉಪ್ಪಿಟ್ಟು ತಿಂತು, ಎಲ್ಲ ತಿಂದು ಆಟ ಆಡ್ತಾ ಐತೆ, ಆಟ ಆಡ್ತಾ ಐತಿ. ಇವಾಗ ಕುತ್ಕೊಂಡು ರಾಮ ಭಜನೆ ಮಾಡ್ತೈತೆ. ಎಲ್ಲಿ ಎಲ್ಲಿ?
ಮಾಡ್ತು ಒಂದ್ ಗಂಟೆ.
ರಾಮ ಭಜನೆ ಮಾಡು, ರಾಮ ಭಜನೆ.
ಕರ್ಕೊಂಡೋಗ್ಲಿ ಅಂತ.
ಅವ್ರ ತಾತ ಬುರ್ರ ಕರ್ಕೊಂಡೋಗಿತ್ತು ಸ್ಕೂಟ್ರಲ್ಲಿ. ಕರ್ಕೊಂಡೋಗಿ ಒಂದು ಬೈಕ್ ರೈಡ್ ಹೋಗಿತ್ತು. ಬೈಕ್ ರೈಡು ಹೋಗಿ ಬಂದು ಅಳ್ತಾಯಿತ್ತು, ಇನ್ನೂ ಕರ್ಕೊಂಡೋಗು, ಇನ್ನೂ ಕರ್ಕೊಂಡೋಗು ಅಂತ. ಅವಜ್ಜಿ ಶಾರ್ಟ್ ವಿಡಿಯೋ ಮಾಡ್ಕೊಂಡು ಕುಂಡ್ರಿಸ್ಕೊಂಡೈತೆ. ಶಾರ್ಟ್ ವಿಡಿಯೋ ಮಾಡ್ಕೊಂಡು ಅವಜ್ಜಿ ಶಾರ್ಟ್ ವಿಡಿಯೋ ಮಾಡಿ ಆಗ್ಲಿಕ್ಕೆ ಬತ್ತೈತೆ. ಇವಾಗ ನಿದ್ದೆ ಬತ್ತೈತೆ ನಮ್ಮ ಆನಂದ್ ಸೂರ್ಯನ್, ನಿದ್ದೆ ಬತ್ತೈತೆ, ನಿದ್ದೆ ಬತ್ತೈತೆ ನಮ್ಮ ಆನಂದ್ ಸೂರ್ಯನ್ಗೆ. ಈಗ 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 photo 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 photo.
Shoot.
ಬರ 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 ಬರ, ಬಾರು ಬಾರು. ನಿಮ್ಮ ಅಮ್ಮ ಫೋಟೋ ತೆಗಿತಾ ನೋಡು, ಫೋಟೋ ತೆಗಿತಾ ಇತ್ತು, ಫೋಟೋನು ಫೋಟೋ ತೆಗಿತಾ ಇದ್ದ ಅಲ್ಲಡು. ಫೋಟೋನ ಫೋಟೋ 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 ನೋಡ್ತಾ ಇದ್ದೆ, ನೋಡ್ತಾ ಇದ್ದೆ, ನೋಡ್ತಾ ಇದ್ದೆ, ನೋಡ್ತಾ ಇದ್ದೆ. ನಮ್ಮನೆ ಸೂರ್ಯ. ಓ ಓ, ಕೊಡಿಲಿ, ಕೊಡ್ರಿ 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 ಅಮ್ಮ, ಕೊಡ್ರಿ ಅಮ್ಮ. ಆಟ ಆಡ್ತಾ ಐತೆ ನಮ್ಮ ಆನಂದ್ ಸೂರ್ಯ, ಆಟ ಆಡ್ತಾ ಐತೆ. ಈಗ ನಮ್ಮ ಆನಂದ್ ಸೂರ್ಯನಿಗೆ ನಿದ್ದೆ ಬಂದೈತೆ. ಉಪ್ಪಿಟ್ಟು ಮಾಡಿದ್ವಿ, ತರಕಾರಿ ಉಪ್ಪಿಟ್ಟು ಮಾಡಿದ್ವಿ. ಇವತ್ತು ಸಂಡೇ, ಎಲ್ಲರೂ ತಿಂದಿದ್ದೀವಿ. ಎಲ್ಲ ಸ್ನಾನ ಆಯಿತು, ಆನಂದ್ ಸೂರ್ಯನ ಸ್ನಾನ ಎಲ್ಲ ಆಯಿತು, ಅಜ್ಜಿದು ಸ್ನಾನ ಆಯಿತು. ಬೆಳಗ್ಗೆ ಬೇಗ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಐತೆ ನಮ್ಮನೆ ಹಿಂದ್ಗಡೆ ಲೈನ್ನಾಗೆ, ಹೋಗೋಣ ಅಂತ ಎಲ್ಲ ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿ ಬರ್ತೀವಿ. ನಮ್ಮ ಆನಂದ್ ಸೂರ್ಯ, ಅಜ್ಜಿ ಎಲ್ಲ ಹೋಗ್ತೀವಿ. ಇವಾಗ ಮಲಿಕಬೇಕು, ಇವಾಗ ನಿದ್ದೆ ಬಂದೈತೆ ಆನಂದ್ ಸೂರ್ಯನಿಗೆ. ಆಗಲೇ 11 ಗಂಟೆ ಆಗೈತೆ. ತಿಂಡಿ ತಿಂದೈತೆ, ರಾಗಿ ಗಂಜಿ ಕುಡ್ದೈತೆ, ಹಾಲು ಕುಡ್ದೈತೆ. ಈಗ ನಿದ್ದೆ ಬರ್ತಾ ಐತೆ ನಮ್ಮ ಆನಂದ್ ಸೂರ್ಯನಿಗೆ, ನಿದ್ದೆ ಬರ್ತಾ ಐತೆ ಅನಂತ್ ಸೂರ್ಯನ. ಫ್ರೆಂಡ್ಸ್, ನಾವೆಲ್ಲ ಇವತ್ತು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ತರಕಾರಿ ಮತ್ತು ಮನೆಗೆ ಒಂಚೂರು ಐಟಮ್ ಸಾಮಾನೆಲ್ಲ ತಂದಿದ್ದೀವಿ. ನಾನು ಎಲ್ಲ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. 80 ರೂಪಾಯಿ ಕೆಜಿನ ಆರೆಂಜು? ಮೋಸಂಬಿ 80 ರೂಪಾಯಿ ಕೆಜಿ. ಫ್ರೆಶ್ ಆಗಿ 100 ರೂಪಾಯಿ ಕೆಜಿ, 100 ರೂಪಾಯಿ ಕೆಜಿ ಆರೆಂಜು. ಬನಾನಾ 80 ರೂಪಾಯಿ ಕೆಜಿ, ಅರ್ಧ ಕೆಜಿ 40 ರೂಪಾಯಿ. ಕೊತ್ತಂಬರಿ ಸೊಪ್ಪು 10 ರೂಪಾಯಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಇದು, ಉಪ್ಪಿಟ್ಟು ರವೆ ಇದು, ಕೃಷ್ಣ ರವೆನಾ ಇದು? ಉಪ್ಪಿಟ್ಟು ಭಾಗ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ ರವೆನೇ, ಭಾಗ್ಯಲಕ್ಷ್ಮಿ ರವೆ, ರವೆ ಬನ್ಸಿ ರವೆ, ಭಾಗ್ಯಲಕ್ಷ್ಮಿ ಅಂತ ಬನ್ಸಿ ರವೆ, ಉಪ್ಪಿಟ್ಟು ರವೆ ಇದು. ಎಲ್ಲಿ ಮೋರ್ನಾಗ ತಂದಿದ್ದು? ನಾಕೋಡಲ್ಲಿ ತಂದಿರೋದು. ಮತ್ತು ಇದು ಚಿರೋಟಿ ರವೆ, ಇದು ಗಸಗಸೆ 50 ಗ್ರಾಮ, ಗಸಗಸೆ 50 ಗ್ರಾಮ್ ಗಸಗಸೆ. ಮತ್ತು ಕಡಲೆಬೇಳೆ, ಇದು ಕಡಲೆಬೇಳೆ ಅರ್ಧ ಕೆಜಿ. ಬ್ಯಾಡಗಿ ಮೆಣಸಿನ್ಕಾಯಿ 100 ಗ್ರಾಮ, ಕಾಲು ಕೆಜಿ ಅಲ್ಲ, ಕಾಲು ಕೆಜಿ ಬ್ಯಾಡಗಿ, ಒಂದು ಕಾಲು ಕೆಜಿ ಗುಂಟ್ನೂರು ಮೆಣಸಿನ್ಕಾಯಿ, ಕೊತ್ತಿಮೀರಿ ಮತ್ತು ತರಕಾರಿ ಎಲ್ಲ ತಂದಿದ್ದೀವಿ. ಬೆಂಡೆಕಾಯಿ ಹೆಂಗೆ? 60 ರೂಪಾಯಿ ಕೆಜಿನಾ? ಅಷ್ಟೊಂದು ರೇಟ್ ಆಗೈತೆ ಬೆಂಡೆಕಾಯಿ? ಬೆಂಡೆಕಾಯಿ 60 ರೂಪಾಯಿ ಕೆಜಿ. ಮೂಲಂಗಿ ಮೂಲಂಗಿ 20 ರೂಪಾಯಿನಾ? ಮೂಲಂಗಿ. ಬೆಂಡೆಕಾಯಿ 60 ರೂಪಾಯಿ ಕೆಜಿನಾ? ಬೆಂಡೆಕಾಯಿ 60 ರೂಪಾಯಿ ಕೆಜಿ ಬೆಂಡೆಕಾಯಿ.
ಕ್ಯಾರೆಟ್ 80 ರೂಪಾಯಿ.
ಆ?
ಕ್ಯಾರೆಟ್ 80 ರೂಪಾಯಿ.
ಕ್ಯಾರೆಟ್ 80 ರೂಪಾಯಿ ಕೆಜಿ. ಅರ್ಧ ಕೆಜಿನಾ? ಅರ್ಧ ಕೆಜಿ ಕ್ಯಾರೆಟು 80 ರೂಪಾಯಿ ಕೆಜಿ ಕ್ಯಾರೆಟು. 60 ರೂಪಾಯಿ ಕೆಜಿ ಬೆಂಡೆಕಾಯಿ. ಹಾಗಲಕಾಯಿ?
ಹಾಗಲಕಾಯಿ 60 ರೂಪಾಯಿ ಕೆಜಿ.
ಆ?
60 ರೂಪಾಯಿ ಕೆಜಿ.
60 ರೂಪಾಯಿ ಕೆಜಿ ಹಾಗಲಕಾಯಿ. ಅರ್ಧ ಕೆಜಿನಾ ತಂದಿರೋದು?
ಸ್ವಲ್ಪ ಜಾಸ್ತಿ.
ಅರ್ಧ ಕೆಜಿಗಿಂತ ಜಾಸ್ತಿ ಐತೆ. ಮೂಲಂಗಿ?
40 ರೂಪಾಯಿ.
ಆ?
40 ರೂಪಾಯಿ.
40 ರೂಪಾಯಿ ಕೆಜಿ. ಆಲೂಗೆಡ್ಡೆ 30 ರೂಪಾಯಿನಾ? 40 ರೂಪಾಯಿನಾ?
30.
30 ರೂಪಾಯಿ ಕೆಜಿ ಆಲೂಗೆಡ್ಡೆ. ಹೀರೆಕಾಯಿ?
60 ರೂಪಾಯಿ ಕೆಜಿ.
ಹೀರೆಕಾಯಿ 60 ರೂಪಾಯಿ ಕೆಜಿ ಹೀರೆಕಾಯಿ. ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ರೇಟ್, ತರಕಾರಿ ರೇಟ್ ಈ ರೀತಿ ಇದೆ ಬಜಾರಲ್ಲಿ. ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ?
ಹಸಿಮೆಣಸಿನ್ಕಾಯಿ 20 ರೂಪಾಯಿ.
ಕಾಲು ಕೆಜಿ 20 ರೂಪಾಯಿನಾ? ಹಸಿಮೆಣಸಿನ್ಕಾಯಿ ಕಾಲು ಕೆಜಿ 20 ರೂಪಾಯಿ. ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಎಲ್ಲ ಮಾಡ್ತಾಯಿದ್ದೀವಿ. ಬಾಟ್ಲ್ ಬ್ರಷ್ ತರಿಸಿದ್ದೀವಿ ನಾವು. ಇಷ್ಟಕ್ಕೆ 150 ರೂಪಾಯಿ ಬಾಟ್ಲ್ ಬ್ರಷ್ಷು. ಬಾಟ್ಲುಗಳು ಎಲ್ಲ ತೊಳೆಯೋದಕ್ಕೆ ಅಂತ ಮೋರಲ್ಲಿ ತರಿಸಿದ್ದೀವಿ. 150 ರೂಪಾಯಿ, ಎರಡು ಪೀಸ್ ಬಂದಿದೆ. ಇದು ಚಿಕ್ಕ ಬಾಟ್ಲುಗಳು ತೊಳೆಯೋದಕ್ಕೆ. ಪಾಪುವೆಲ್ಲ ಹಾಲು ಬಾಟ್ಲು, ನೀರು ಬಾಟ್ಲು ಎಲ್ಲ ತೊಳೆಯೋದಕ್ಕೆ ಬೇಕು ಅಂತ ತರಿಸ್ಕೊಂಡಿದ್ದೀವಿ. 150 ರೂಪಾಯಿ ಇವು ಬ್ರಷ್ಷು.
ಇದು
ಆಯ್ತು, ಹಾಡು ಹೇಳ್ತಾ ಐತೆ ಆನಂದ್ ಸೂರ್ಯ. ಆ, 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 ಎತ್ಕೇಳ್ರಿ ಅಂತ, ಎತ್ಕೇಳ್ರಿ ಅಂತ, ಎತ್ಕೇಳ್ರಿ ಅಂತ.